ಇತ್ತೀಚಿನ ದಿನಗಳಲ್ಲಿ ಸಂವಿಧಾನಾತ್ಮಕವಾಗಿ ಮತ್ತು ಪ್ರಜಾಪ್ರಭುತ್ವಕ್ಕಾಗಿ ಬಹಳ ಅಧೋಗತಿ ಹೋಗ್ತಾ ಇದೆ ಅಂತಕ್ಕಂಥದ್ದಕ್ಕೆ ಈ SIR ಅಂತಕ್ಕಂಥ ಏನು ಕಾನೂನು ತರ್ತಾ ಇದ್ದಾರೆ, ಅದು SIR ಬರ್ತಾ ಇದೆಯಲ್ಲ, ಅದು ನಿದರ್ಶನ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಈ ಭಾರತ ದೇಶದಲ್ಲಿ ಕೆಲವರು ನಾವು ಯಾವುದೇ ಪಕ್ಷ ವಿರೋಧಿಲ್ಲ ಅಂತ ಮಾತು ಆಡ್ಬೋದು, ಆದರೆ ಈ ಸರ್ಕಾರ ಬಂದ ಮೇಲೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನೇತೃತ್ವದ NDA ಸರ್ಕಾರ ಬಂದ ಮೇಲೆ ಯಾವತ್ತೂ ಏನಾದ್ರು ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರ ಜೊತೆಗೆ ಸಂವಿಧಾನಬದ್ಧವಾದಂಥ ಹಕ್ಕುಗಳನ್ನು ಮೊಟಕು ಮಾಡಲಿಕ್ಕೆ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಚಟುವಟಿಕೆಯನ್ನು ಮಾಡಲಿಕ್ಕೆ CAA ಇರ್ಬೋದು, NRC ಇರ್ಬೋದು, ಬಹಳಷ್ಟು ವಿಷಯಗಳ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ದೇಶ ದಿವಾಳಿ ಆಗ್ತಾ ಇದೆ ಅಂತಕ್ಕಂಥ ಆರ್ಥಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲ ರೀತಿಯ ದೇಶ ದಿವಾಳಿ ಆಗ್ತಾ ಇದೆ. ಈ ದೇಶ ದಿವಾಳಿಯನ್ನು ನೋಡ್ಲಿಕ್ಕೆ ನಾವು ಸಹಿಸಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಮನಗಂಡು ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಾವು SIR ವಿರೋಧಿ ಕಾನೂನು ವಿರೋಧಿಯನ್ನ ಒಂದು ಸಂಘಟನೆಯನ್ನು ಮಾಡಿ 3ನೇ ತಾರೀಕಿಗೆ ನಾವು ಏನು ಕಾರ್ಯಕ್ರಮ ಹೋಗ್ತಾ ಇದ್ದೀವಿ. ಅದಕ್ಕೆ ನಾನು ಬೀದರ್ನ ಎಲ್ಲ ಜನತೆಗೆ, ಎಲ್ಲ ಪ್ರಗತಿಪರ ಜನತೆಗೆ ನಮ್ಮ ನಮಸ್ಕಾರ ಮಾಡೋದ್ರ ಜೊತೆಗೆ ಏನಾದರೂ ಮನವಿ ಮಾಡ್ತಾ ಇದ್ದೀನಿ. ಏನಂದ್ರೆ ತಾವೆಲ್ಲ ಬಂದು ತಾವು ಅದರಲ್ಲಿ ಪಾಲ್ಗೊಂಡು ತಮ್ದು ಏನಾದರೂ ಸಂಶಯಗಳಿದ್ದರೂ ಸಹಿತ ಪರಕಾಲ ಪ್ರಭಾಕರ್ ಅವರು ಇರ್ಬೋದು, ಶಿವಸುಂದರ್ ಅವರಿಗಿರ್ಬೋದು, ತಮ್ಮ ಪ್ರಶ್ನೆಗಳನ್ನು ಕೇಳೋದ್ರ ಮುಖಾಂತರ ಅದು ಆ ಕಾರ್ಯಕ್ರಮವನ್ನು ಬಹಳ ಶ್ರೀಮಂತಗೊಳಿಸ್ತೀರಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ದಯವಿಟ್ಟು ಎಲ್ಲರೂ ಬಂದು ಅದನ್ನು ಪಾಲ್ಗೊಳ್ಬೇಕಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.